ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ವೃತ್ತಿಜೀವನವನ್ನು ನಿರ್ಮಿಸುವಲ್ಲಿ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಪ್ರಾಮುಖ್ಯತೆ ಈ ಕುರಿತು ಮಾತನಾಡುತ್ತಾರೆ ವಿ ಮಂಜುಳಾ.
ಆಕಾಶವಾಣಿಯ ಶ್ರೋತೃಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ಮಂಜುಳಾ.ವಿ. ಶಿವಮೊಗ್ಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲೊಂದಾದ ಪಿಎಸ್ ಶಿಕ್ಷಣ ಸಂಸ್ಥೆಯ ಹೈಸ್ಕೂಲ್ ವಿಭಾಗದಲ್ಲಿ ವಿಜ್ಞಾನ ಶಿಕ್ಷಕಿಯಾಗಿ 10 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅನೇಕ ವರ್ಷಗಳಿಂದ ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಾ ಬಂದಿರುವಂಥ ಪಿಎಸ್ ಶಿಕ್ಷಣ ಸಂಸ್ಥೆ ಪಠ್ಯ ಮತ್ತು ಪಠ್ಯೇತರ ವಿಷಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ಕಲ್ಪಿಸುತ್ತಾ ಶಿಕ್ಷಣದ ವಿವಿಧ ಆಯಾಮಗಳಿಗೆ ವಿದ್ಯಾರ್ಥಿಗಳನ್ನು ತಯಾರು ಮಾಡುತ್ತಾ ಬಂದಿದೆ. ಇಂದು ನಾನು ಮಾತನಾಡುತ್ತಿರುವಂಥ ವಿಷಯ ವೃತ್ತಿ ಜೀವನದಲ್ಲಿ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಪ್ರಾಮುಖ್ಯತೆ. ಈ ವಿಷಯದ ಬಗ್ಗೆ ತಮ್ಮ ಜೊತೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಶಾಲೆಗೆ ಬರುವಂಥ ವಿದ್ಯಾರ್ಥಿಗಳು ಪಠ್ಯ ವಿಷಯಗಳನ್ನು ಕಲಿಯುವುದು, ಅವುಗಳನ್ನು ಮನನ ಮಾಡಿಕೊಳ್ಳಲು ವಿವಿಧ ಪುಸ್ತಕಗಳನ್ನು ಓದುವುದು, ಬರೆಯುವುದು ನಿಸ್ಸಂದೇಹವಾಗಿ ಔಪಚಾರಿಕ ಶಿಕ್ಷಣದ ಮುಖ್ಯ ಗುರಿಯಾಗಿದೆ. ಆದರೆ ಶೈಕ್ಷಣಿಕ ಚಟುವಟಿಕೆಯಷ್ಟೇ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಮುಖ್ಯ ಆಗಿದೆ. ಇವುಗಳಿಂದ ಮುಂದಿನ ಶಿಕ್ಷಣ ಮತ್ತು ವೃತ್ತಿ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಆಗಬಹುದು. ಆದ್ದರಿಂದ ಅವುಗಳನ್ನು ಕಡೆಗಣಿಸುವಂತಿಲ್ಲ ಹಾಗೂ ಔಪಚಾರಿಕ ಶಿಕ್ಷಣಕ್ಕೆ ಅಡ್ಡಿ ಉಂಟು ಮಾಡ್ತವೆ ಅಂದ್ಕೊಳ್ಳೋ ಹಾಗೂ ಇಲ್ಲ. ಹಾಗಾದರೆ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಾಂಪ್ರದಾಯಿಕ ತರಗತಿಯ ಹೊರಗೆ ಒಬ್ಬ ಸುಸಂಸ್ಕೃತ ಮತ್ತು ಪರಿಪೂರ್ಣ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಹೊರಟಂತ ಮಕ್ಕಳಿಗೆ ಸಹಕರಿಸುವಂಥ ಚಟುವಟಿಕೆಗಳನ್ನು ಪಠ್ಯೇತರ ಚಟುವಟಿಕೆ ಅಂತ ಹೇಳಿ, ಹಾಗೆಯೇ ಶಿಕ್ಷಣದ ಜೊತೆ ಜೊತೆಗೆ ತಮ್ಮೊಳಗಿನ ಪ್ರತಿಭೆಗಳನ್ನು ಹೊರತರಲು ಹಮ್ಮಿಕೊಳ್ಳುವಂಥ ಚಟುವಟಿಕೆಗಳನ್ನು ಸಹಪಠ್ಯ ಚಟುವಟಿಕೆಗಳು ಅಂತ ವಿಂಗಡಿಸಬಹುದು. ಕೆಲವು ಸಹಪಠ್ಯ ಚಟುವಟಿಕೆಗಳು ಹೀಗಿವೆ: ವಿಜ್ಞಾನ ಪ್ರದರ್ಶನಗಳು, ಕನ್ನಡ, ಹಿಂದಿ, ಇಂಗ್ಲಿಷ್, ಗದ್ಯ, ಪದ್ಯ, ಹಾಡು, ನಾಟಕ, collage making, poster making, abacus, ಪತ್ರಲೇಖನ, ಪ್ರಬಂಧ ಬರವಣಿಗೆ, ಹೀಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ಹೊಂದಿದೆ. ಹಾಗೆಯೇ ಪಠ್ಯೇತರ ಚಟುವಟಿಕೆಗಳಲ್ಲಿ ಕಲೆ, ಸಾಹಿತ್ಯ, ನೃತ್ಯ, ಜನಪದ ಕಲೆ, ಸಂಗೀತ ಸ್ಪರ್ಧೆಗಳು, ನಾಟಕಗಳು, ಏಕಪಾತ್ರ ಅಭಿನಯಗಳು, ಚಿತ್ರಕಲೆ, ಕ್ರಾಫ್ಟ್ ಮೇಕಿಂಗ್, ಕಂಬಾರಿಕೆ, ಹೊಲಿಗೆ ಮತ್ತು ಬಟ್ಟೆ ನೇಕಾರಿಕೆ, ಎನ್ಸಿಸಿ, ಎನ್ಎಸ್ಎಸ್, ಸ್ಕೌಟ್ಸ್ ಮತ್ತು ಗೈಡ್ಸ್, ಕರಾಟೆ, ಹೀಗೆ ಹಲವು ಚಟುವಟಿಕೆಗಳನ್ನು ಒಳಗೊಂಡಿದೆ. ಈ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ಪಠ್ಯೇತರ ಹಾಗೂ ಸಹಪಠ್ಯ ಚಟುವಟಿಕೆಗಳ ಪ್ರಾಮುಖ್ಯತೆಯನ್ನು ತಿಳಿಸುವುದು ಹಾಗೂ ಅವುಗಳಿಂದ ಆಗುವ ವಿಶೇಷ ಪ್ರಯೋಜನಗಳನ್ನು ಕಂಡುಕೊಳ್ಳುವುದು ಮುಖ್ಯ ಉದ್ದೇಶವಾಗಿದೆ.
ಕಲೆ, ಸಾಹಿತ್ಯ, ನಾಟಕ, ನೃತ್ಯ, ಜಾನಪದ ಕಲೆ, ಭಾಷಣ, ಚಿತ್ರಕಲೆ ಮುಂತಾದ ಹವ್ಯಾಸಗಳೇ ವೃತ್ತಿಯಾಗಿ ಬದಲಾದರೆ ಮುಂದೆ ಅಂಥ ವ್ಯಕ್ತಿಗಳು ಯಶಸ್ವಿ ವೃತ್ತಿಪರರಾಗಿ ಅವರದೇ ನವ್ಯತೆಯಿಂದ ಪ್ರತಿ ವೃತ್ತಿಗೂ ಹೊಸ ಮೆರುಗನ್ನು ಕೊಟ್ಟಂಥ ಉದಾಹರಣೆಗಳು ನಮ್ಮಲ್ಲಿ ಬಹಳ ಇದೆ. ಅಂತ ಕೆಲವರಲ್ಲಿ RJ ಶ್ರದ್ಧಾ ಒಬ್ಬ ಬ್ಲಾಗರ್ ಕೂಡ ಆಗಿದ್ದಾರೆ, ಯೂಟ್ಯೂಬರ್ ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ಇವರು ಸಾಮಾಜಿಕ ಜಾಲತಾಣಗಳ ಮೂಲಕ ಜನರನ್ನು ಅತ್ಯಂತ ಹೆಚ್ಚು ಪ್ರಭಾವಿಸಿದಂಥ ವ್ಯಕ್ತಿ ಹಾಗೂ ಪ್ರಧಾನಮಂತ್ರಿಗಳಿಂದ ಪ್ರಶಸ್ತಿಯನ್ನು ಕೂಡ ತಗೊಂಡಿದ್ದಾರೆ. ಇದೇ ಸಾಲಿನಲ್ಲಿ ಬರುವಂಥ ಇನ್ನೊಬ್ಬ ಕನ್ನಡಿಗ, ತುಂಬ ಚಿರಪರಿಚಿತರಾದಂಥವರು, ಟ್ರಾವೆಲ್ ಬ್ಲಾಗರ್ ಕೂಡ ಆಗಿದ್ದಾರೆ, ಡಾಕ್ಟರ್ ಬ್ರೋ ಕೇಳಿರಬಹುದು ನೀವು. ಶಿವ್ ಖೇರಾ, ಸಂದೀಪ್ ಮಹೇಶ್ವರಿ, ವಿವೇಕ್ ಬಿಂದ್ರಾ, ಹೀಗೆ ಸುಮಾರಷ್ಟು ಜನ ಅತ್ಯುತ್ತಮ ಭಾಷಣಕಾರರು ನಮ್ಮಲ್ಲಿ ಇದ್ದಾರೆ ಹಾಗೂ ವ್ಯಕ್ತಿತ್ವ ವಿಕಸನಕ್ಕೆ ತರಬೇತುದಾರರು ಆಗಿದ್ದಾರೆ. ತಮ್ಮ ಪ್ರೇರಣಾದಾಯಕ ಮಾತುಗಾರಿಕೆಯಿಂದ ಎಷ್ಟೋ ಉದ್ಯೋಗ ಆಕಾಂಕ್ಷಿಗಳಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಇವರ ಉದಾಹರಣೆಗಳಿಂದ ನಮಗೆ ತಿಳಿಯುವುದು ಏನೆಂದರೆ, ನಮ್ಮ ಹವ್ಯಾಸಗಳೇ ವೃತ್ತಿಯಾದರೆ ಹೆಚ್ಚು ಯಶಸ್ಸನ್ನು ಕಾಣಬಹುದು ಹಾಗೂ ಈ ಯಶಸ್ಸು ನಮ್ಮನ್ನು ತುಂಬ ಎತ್ತರಕ್ಕೆ ಕೊಂಡೊಯ್ಯುತ್ತೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಬನ್ನಿ ಹಾಗಾದರೆ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ಆಗುವಂಥ ಪ್ರಾಥಮಿಕ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಸಾಮಾಜಿಕ ಕೌಶಲ್ಯಗಳ ಅಭಿವೃದ್ಧಿ, ಸಮಾಜ ಮತ್ತು ಸಮುದಾಯದ ಜೊತೆಗೆ ಬಾಂಧವ್ಯ, ತಂಡಗಳಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುವುದು, ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸುವುದು, ಪರಸ್ಪರ ಸಹಕಾರ ಗುಣ, ಹೊಂದಾಣಿಕೆಯ ಸ್ವಭಾವ, ಸಂಘರ್ಷವನ್ನು ಎದುರಿಸುವಂಥದ್ದು, ಸೂಕ್ತ ಪರಿಹಾರ ಕಂಡುಕೊಳ್ಳುವುದು, ಆತ್ಮವಿಶ್ವಾಸ ಹೆಚ್ಚಿಸುವುದು, ಸಾಮಾಜಿಕ ಜಾಲತಾಣಗಳ ಸದುಪಯೋಗ, ನಿರರ್ಗಳ ಮಾತುಗಾರಿಕೆ ಹಾಗೂ ವಿವಿಧ ಹಿನ್ನೆಲೆಯಿಂದ ಬಂದಿರುವಂಥ ಗೆಳೆಯರ ಜೊತೆಗೆ ಬೆರೆಯುವುದು, ಅವರ ಸಂಸ್ಕೃತಿ, ವೈಯಕ್ತಿಕ ಅಭಿಪ್ರಾಯ ಮತ್ತು ಭಿನ್ನಾಭಿಪ್ರಾಯಗಳನ್ನು ಸರಿದೂಗಿಸುತ್ತಾ ತಂಡದ ಐಕ್ಯತೆಯನ್ನು ಕಾಪಾಡುವುದು, ಇನ್ನೂ ಅನೇಕ ಪ್ರಯೋಜನಗಳನ್ನು ನಾವು ಕಾಣಬಹುದು. ತಮ್ಮ ದಿನನಿತ್ಯದ ಶೈಕ್ಷಣಿಕ ಪಠ್ಯಕ್ರಮವನ್ನು ಮೀರಿ ತೊಡಗಿಸಿಕೊಳ್ಳಬಹುದಾದಂಥ ಸಂಗೀತ, ನಾಟಕ ಹಾಗೂ ಕ್ಲಬ್ ಆಕ್ಟಿವಿಟಿಗಳಲ್ಲಿ ವಿದ್ಯಾರ್ಥಿಗಳು ರಚನಾತ್ಮಕವಾಗಿ ತೊಡಗಿಕೊಂಡಾಗ ಹೆಚ್ಚು ವೃತ್ತಿಪರರಾಗಿ ಬೆಳೆಯುತ್ತಾ ಹೋಗ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಸಂವಹನ ಸಾಮರ್ಥ್ಯ, ಸಹಕಾರ, ಸಾಮಾಜಿಕ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಂಡು ಭವಿಷ್ಯದಲ್ಲಿ ಪರಿಣಾಮಕಾರಿಯಾಗಿ ಈ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಾಗ ಉನ್ನತ ಮಟ್ಟಕ್ಕೇರಲು ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳು ತುಂಬ ಪರಿಣಾಮಕಾರಿಯಾಗಿವೆ. ಜೀವನದ ವಿವಿಧ ಆಯಾಮಗಳಲ್ಲಿ ಸವಾಲುಗಳನ್ನು ಎದುರಿಸಲು ಬೇಕಾಗುವಂಥ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾ ಒಟ್ಟಾರೆ ವಿದ್ಯಾರ್ಥಿಯ ಮನೋಭಾವವನ್ನು ಸಕಾರಾತ್ಮಕಗೊಳಿಸಿ ಸಾಧನೆಗಳ ಕಡೆಗೆ ಕೊಂಡೊಯ್ಯುವಲ್ಲಿ, ಒಬ್ಬ ಉತ್ತಮ ಪ್ರಜೆಯನ್ನು ಸಮಾಜಕ್ಕೆ ನೀಡುವಲ್ಲಿ ಚಟುವಟಿಕೆಗಳು ಪರಿಣಾಮಕಾರಿ ಪಾತ್ರ ವಹಿಸುತ್ತವೆ ಹಾಗೂ ಶಿಕ್ಷಣದ ಕಾರ್ಯಕ್ಷಮತೆಯನ್ನು ಕೂಡ ಹೆಚ್ಚಿಸುತ್ತವೆ.
ಪಠ್ಯೇತರ ಚಟುವಟಿಕೆಗಳು ಶೈಕ್ಷಣಿಕ ಗಮನವನ್ನು ಕಡಿಮೆ ಮಾಡುತ್ತವೆ ಅನ್ನುವಂಥ ತಪ್ಪು ಕಲ್ಪನೆ ತುಂಬ ತಂದೆ ತಾಯಿಗಳಲ್ಲಿದೆ. ಆದರೆ ಕೆಲವು ಅಧ್ಯಯನಗಳ ಪ್ರಕಾರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ದಕ್ಷತೆ ಹಾಗೂ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ ಎಂದು ಕೂಡ ತಿಳಿದು ಬಂದಿದೆ. ಅಲ್ಲದೆ ವಿದ್ಯಾರ್ಥಿಗಳ ಕಲಿಕೆಯನ್ನು ವೃದ್ಧಿಸಿ ಕಲಿಕೆಯಲ್ಲಿ ನಾವೀನ್ಯತೆ ತುಂಬುತ್ತದೆ ಮತ್ತು ಅವರನ್ನು ತುಂಬ ಲವಲವಿಕೆಯಿಂದ ಇರುವಂತೆ ಮಾಡುತ್ತದೆ ಅನ್ನುವುದು ಕೂಡ ತಿಳಿದು ಬಂದಿದೆ. ಔಪಚಾರಿಕ ಶಿಕ್ಷಣಕ್ಕೆ ಅಗತ್ಯವಿರುವಂತಹ ಶಿಸ್ತು, ವಿನಯತೆ, ಶ್ರದ್ಧೆ, ಸಮರ್ಪಣಾ ಮನೋಭಾವ, ಸಮಯ ನಿರ್ವಹಣೆ ಮತ್ತು ಸಮಯ ಪರಿಪಾಲನೆ, ಏಕಾಗ್ರತೆ, ಪರಿಣಾಮಕಾರಿ ಕಲಿಕೆ, ಈ ಎಲ್ಲ ದಿಕ್ಕಿನಲ್ಲೂ ಪ್ರಗತಿ ಸಾಧಿಸಲು ಚಟುವಟಿಕೆಗಳು ಅತ್ಯಂತ ಪರಿಣಾಮಕಾರಿಯಾಗಿದೆ. ಪಠ್ಯ ವಿಷಯಕ್ಕೆ ಬಂದರೆ ಎಲ್ಲ ವಿಷಯಗಳಿಗೂ ಏಕರೀತಿಯ ಗಮನವನ್ನು ಕೊಡಬೇಕಾಗ್ತದೆ ಹಾಗೂ ಎಲ್ಲ ವಿಷಯಗಳಲ್ಲೂ ಉತ್ತಮ ಅಂಕವನ್ನು ಗಳಿಸಲೇಬೇಕಾದಂಥ ಅನಿವಾರ್ಯತೆ ಕೂಡ ಉಂಟಾಗುತ್ತೆ. ಏಕೆಂದರೆ ಎಲ್ಲ ಪಠ್ಯ ವಿಷಯಗಳಲ್ಲಿ ಅವರ ಸಾಮರ್ಥ್ಯವನ್ನು ಅಳೆಯೋದೇ ಎಕ್ಸಾಮ್ಸ್ಗಳ ಮೂಲಕ ಮತ್ತು ಅವರ ಬರವಣಿಗೆಯ ಮೂಲಕ. ಇದರಿಂದ ವಿದ್ಯಾರ್ಥಿಗಳು ತುಂಬ ಒತ್ತಡಕ್ಕೆ ಒಳಗಾಗುತ್ತಾರೆ. ಈ ತರಹದ ಪಠ್ಯ ವಿಷಯಗಳ ಒತ್ತಡದಿಂದ ಹೊರಗೆ ಬರಲು ಹಾಗೂ ಕಲಿಕೆಯಲ್ಲಿ ಆನಂದ ಮತ್ತು ಸಂತಸವನ್ನು ಅನುಭವಿಸಲು ಪಠ್ಯೇತರ ಮತ್ತು ಸಹಪಠ್ಯ ಚಟುವಟಿಕೆಗಳು ವೇದಿಕೆಯನ್ನು ನಿರ್ಮಿಸಿಕೊಡುತ್ತವೆ. ಇಲ್ಲಿ ವಿದ್ಯಾರ್ಥಿಗಳು ತಮಗೆ ಇಷ್ಟವಾದ ಯಾವುದಾದರೂ ಆಸಕ್ತಿದಾಯಕ ಚಟುವಟಿಕೆಗಳನ್ನು ಆಯ್ದುಕೊಂಡು ಅದರಲ್ಲಿ ತಮ್ಮ ಸಾಮರ್ಥ್ಯವನ್ನು ಪರಿಶೀಲಿಸಿ ಅದು ತಮಗೆ ಎಷ್ಟು ಅಗತ್ಯ ಅನ್ನೋದನ್ನು ತಿಳಿದುಕೊಂಡು ಅದರ ಒತ್ತಡದಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡಬಹುದು. ಅಂಕಗಳನ್ನು ಗಳಿಸಲೇಬೇಕಾದಂಥ ಅನಿವಾರ್ಯತೆ ಈ ಚಟುವಟಿಕೆಗಳಲ್ಲಿ ಇರುವುದಿಲ್ಲ. ಪ್ರತಿ ವ್ಯಕ್ತಿಯು ವಿಭಿನ್ನ ಹಾಗೂ ಅವರ ಆಸಕ್ತಿಗಳು ಕೂಡ ವಿಭಿನ್ನ. ಅವರ ಹವ್ಯಾಸವೇ ವೃತ್ತಿಯಾದರೆ ವೃತ್ತಿ ಜೀವನ ಖಂಡಿತವಾಗಿ ಯಶಸ್ವಿಯಾಗುತ್ತದೆ. ಪಠ್ಯೇತರ ಚಟುವಟಿಕೆಗಳಲ್ಲಿ ಪಡೆದ ಯಶಸ್ಸನ್ನು ಪ್ರೇರಣೆಯಾಗಿಟ್ಟುಕೊಂಡು ಶೈಕ್ಷಣಿಕ ಯಶಸ್ಸಿಗೆ ಬೇಕಾಗುವಂಥ ಬದ್ಧತೆಯನ್ನು ಹೇಗೆ ರೂಢಿಸಿಕೊಳ್ಳಬಹುದು ಹಾಗೂ ಪರಿಣಾಮಕಾರಿ ಹೇಗೆ ಮಾಡುವುದು ಅನ್ನೋದನ್ನು ಕೂಡ ತಿಳ್ಕೊಳ್ಬಹುದಾಗಿದೆ. ವಿದ್ಯಾರ್ಥಿಗಳು ತಮ್ಮ ಚಟುವಟಿಕೆ ಹಾಗೂ ಶೈಕ್ಷಣಿಕ ಜವಾಬ್ದಾರಿಗಳನ್ನು ಸಮತೋಲನಗೊಳಿಸಿದರೆ ಶಿಸ್ತು, ಗಮನ ಕೇಂದ್ರೀಕರಿಸುವಿಕೆ, ಸಮಯ ನಿರ್ವಹಣೆ, ಕಲಿಕೆಯಲ್ಲಿ ಆಸಕ್ತಿ ಇಂಥ ಉನ್ನತ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಭಾಷಣ, ಸಂವಾದ, ಚರ್ಚೆ, ಪ್ರಬಂಧ ಸ್ಪರ್ಧೆಗಳು ವೃತ್ತಿ ಜೀವನಕ್ಕೆ ಅಗತ್ಯವಾದಂಥ ಸಂವಹನ ಕಲೆಯನ್ನು ಹೆಚ್ಚಿಸಿ ಒಬ್ಬ ಉತ್ತಮ ನಾಯಕ, ಉಪನ್ಯಾಸಕ, ಶಿಕ್ಷಕ, ಭಾಷಣಕಾರ, ಬರಹಗಾರರನ್ನು ಹುಟ್ಟುಹಾಕುತ್ತದೆ. ಭಾಷೆಯ ಅಭಿವೃದ್ಧಿಗೆ ಕೂಡ ಇದು ಪೂರಕವಾಗಿದೆ. ಇಂಥ ಚಟುವಟಿಕೆಗಳಲ್ಲಿ ನಿಪುಣರಾದವರು radio RJ, TV anchor, news reader ಈ ಥರದ ವೃತ್ತಿಗಳನ್ನು ಕೂಡ ಆಯ್ಕೆ ಮಾಡಿಕೊಳ್ಳಬಹುದು. ಪ್ರಬಂಧ ಬರವಣಿಗೆ ಒಬ್ಬ ಒಳ್ಳೆಯ ಪತ್ರಕರ್ತನನ್ನು ಹಾಗೂ ರಿಪೋರ್ಟರ್ಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡುತ್ತದೆ. ನಾಟಕ ಪ್ರದರ್ಶನ, ನೃತ್ಯ ಪ್ರದರ್ಶನಗಳು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಗಳನ್ನು ಸುಧಾರಿಸಿ ಆತ್ಮವಿಶ್ವಾಸವನ್ನು ಮೂಡಿಸುತ್ತದೆ. ಸಮಾಜಕ್ಕೆ ಉತ್ತಮ ಗಾಯಕ, ನಟ, ನಿರ್ದೇಶಕ, ಸಂಕಲನಕಾರರನ್ನು ಕೊಡುಗೆಯಾಗಿ ನೀಡುವಲ್ಲಿ ಸಹಕಾರಿಯಾಗಿದೆ.
ಸಂಗೀತ, ಕಲೆ, ನೃತ್ಯದಂತಹ ಅತ್ಯುನ್ನತ ಬದ್ಧತೆಯನ್ನು ಬಯಸುವಂಥ ಚಟುವಟಿಕೆಗಳು ಮೇಕಪ್ ಆರ್ಟಿಸ್ಟ್, ಇಂಟೀರಿಯರ್ ಡೆಕೋರೇಟರ್ನಂತಹ ವೃತ್ತಿಗಳ ಆಯ್ಕೆಯಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತದೆ. ವಿದ್ಯಾರ್ಥಿಯ ವೃತ್ತಿಗೆ ಬೇಕಾದಂಥ ಸಾಮರ್ಥ್ಯಗಳನ್ನು ಕೂಡ ಇದು ಹೆಚ್ಚಿಸುತ್ತದೆ. ಸೈನ್ಸ್ ಕ್ಲಬ್ಗಳಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳು ತಮ್ಮ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ, ಆಸಕ್ತಿ ಹಾಗೂ ಇರುವಂಥ ಸಂಪನ್ಮೂಲಗಳ ಸದ್ಬಳಕೆಯನ್ನು ಕಲಿಯುತ್ತಾರೆ. ಮುಂದೆ ವೃತ್ತಿ ಜೀವನದಲ್ಲೂ ಸಹ ತಮ್ಮ ಸುತ್ತಮುತ್ತಲಿರುವಂಥ ಸಂಪನ್ಮೂಲಗಳನ್ನು ಗೌರವಿಸುವುದು, ಸಮಯದ ಔಚಿತ್ಯ ಹಾಗೂ ಅವುಗಳನ್ನು ಬಳಸುವ ರೀತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಹಾಗೂ ಅವುಗಳ ಔಚಿತ್ಯಗಳನ್ನು ಕೂಡ ಅರ್ಥ ಮಾಡಿಕೊಳ್ತಾರೆ. ಕುಂಬಾರಿಕೆ, ಹೊಲಿಗೆ, SUPW ಅಂದರೆ ಸೋಷಿಯಲಿ ಪ್ರೊಡಕ್ಟಿವ್ ಯೂಸ್ಫುಲ್ ವರ್ಕ್ ಅಂಥೇಳಿ, ಕಂಪ್ಯೂಟರ್ಸ್, ಟೈಪಿಂಗ್, ಬಟ್ಟೆ ನೇಯುವುದು, ಈ ತರಹದ ಚಟುವಟಿಕೆಗಳು, fashion designer, graphic designer, animation artist, craft ಮೇಕರ್ನಂತಹ ಕೌಶಲ್ಯಗಳನ್ನು ಬೆಳೆಸಿ ಆತ್ಮನಿರ್ಭರ ಭಾರತದ ಕನಸನ್ನು ನನಸಾಗಿಸುವಲ್ಲಿ ಸಹಕಾರಿಯಾಗಿದೆ. NCC, NSS, scouts and guides ಚಟುವಟಿಕೆಗಳಲ್ಲಿ ತೊಡಗಿಕೊಂಡಂಥ ವಿದ್ಯಾರ್ಥಿಗಳು ಸ್ವತಂತ್ರ ಮನೋಭಾವ, ವಿವಿಧ ವಿಷಯದ ಬಗ್ಗೆ ಆಸಕ್ತಿ, ಸ್ವಸಹಾಯ ವಿಧಾನ, ಹೊಂದಾಣಿಕೆ, ಭಾವೈಕ್ಯತೆ ಈ ಎಲ್ಲ ಮೌಲ್ಯಗಳನ್ನು ಪ್ರೇರಣೆಯಾಗಿಟ್ಟುಕೊಂಡು ಅವುಗಳನ್ನು ನಿಧಾನವಾಗಿ ಮೈಗೂಡಿಸಿಕೊಳ್ಳುತ್ತಾ ಹೋಗುತ್ತಾರೆ. ವಿವಿಧ ಪರಿಸರಕ್ಕೆ ಹೊಂದಿಕೊಳ್ಳುವಂತಹ ಗುಣ, ಆತ್ಮರಕ್ಷಣಾ ವಿಧಾನಗಳನ್ನು, ಸಂಯಮ, ದೇಶಪ್ರೇಮ, ಏಕತೆಯಂಥ ಮೌಲ್ಯಗಳನ್ನು ಕೂಡ ಮೈಗೂಡಿಸಿಕೊಳ್ಳುತ್ತಾರೆ. ಆರಕ್ಷಕರಾಗಿ, ಸುರಕ್ಷಾ ಕರ್ಮಚಾರಿಗಳಾಗಿ ನಮ್ಮ ಭಾರತೀಯ ಭೂಸೇನೆ, ಏರ್ಫೋರ್ಸ್, ನೇವಿ ಹಾಗೂ ಬೇರೆ ಬೇರೆ ಸುರಕ್ಷಾ ಕರ್ಮಚಾರಿಗಳಾಗಿ ಕಾರ್ಯನಿರ್ವಹಿಸಲು ಇವೆಲ್ಲವೂ ಅಡಿಪಾಯ ಹಾಕಿಕೊಡುತ್ತವೆ. ನರ್ಸಿಂಗ್, ಹೋಟೆಲ್ ಮ್ಯಾನೇಜ್ಮೆಂಟ್ ವೃತ್ತಿಗಳಿಗೆ ಬೇಕಾಗುವಂಥ ಚಾಕಚಕ್ಯತೆ, ಸೇವಾ ಮನೋಭಾವ, ತಾಳ್ಮೆ, ಸಮಸ್ಯೆಗಳಿಗೆ ಸ್ಪಂದಿಸುವ ಗುಣ, ಗುಂಪಿನಲ್ಲಿ ಯಶಸ್ವಿಯಾಗಿ ಪಾಲ್ಗೊಳ್ಳುವ ವಿಧಾನ NCC, NSS ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಟುವಟಿಕೆಗಳಿಂದ ತಿಳಿದುಕೊಳ್ಳಬಹುದು. ಶಾಲೆಗಳಲ್ಲಿ ನಡೆಸಿಕೊಡುವ ಚುನಾವಣೆಗಳು ನಾಯಕತ್ವ, ಪ್ರಜಾಪ್ರಭುತ್ವದ ಮಹತ್ವ, ಹಕ್ಕು ಮತ್ತು ಕರ್ತವ್ಯಗಳ ಅರಿವನ್ನು ಮೂಡಿಸುತ್ತದೆ. ಒಬ್ಬ ನಾಯಕನನ್ನು ಆರಿಸುವಲ್ಲಿ ಇರಬೇಕಾದಂಥ ಹೊಣೆಗಾರಿಕೆ, ಜವಾಬ್ದಾರಿ, ಮತ ನೀಡುವಾಗ ಬರುವಂಥ ಸಾಧಕ ಬಾಧಕಗಳನ್ನು ಪರಿಗಣಿಸುವುದು, ವೃತ್ತಿ ಜೀವನದ ಮುಂದಿನ ದಿನಗಳಲ್ಲಿ ಉತ್ತಮ ರಾಜಕೀಯ ನಾಯಕನನ್ನು ರೂಪಿಸುವಲ್ಲಿ ಮತ್ತು ಉತ್ತಮ ಪ್ರಜೆಯನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಉತ್ತಮ ನಾಯಕನಿಗೆ ಇರಬೇಕಾದಂತಹ ಆಸಕ್ತಿ, ಸಹನೆ, ತಂಡದ ಬಗ್ಗೆ ನಿಷ್ಠೆ, ಸೋಲು ಮತ್ತು ಗೆಲುವುಗಳನ್ನು ಸಮನಾಗಿ ತೆಗೆದುಕೊಳ್ಳುವಂತಹ ಮನೋಭಾವ, ಸೂಕ್ತ ಸಮಯದಲ್ಲಿ ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಕೊಳ್ಳುವಂಥ ವಿಧಾನ ಉತ್ತಮ ರಾಜಕೀಯ ನಾಯಕನನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಇವೆಲ್ಲವೂ ವೃತ್ತಿಯ ಪ್ರತಿ ಹಂತದಲ್ಲಿ ಎದುರಾಗುವಂಥ ಸವಾಲುಗಳನ್ನು ಎದುರಿಸಲು ಸೂಕ್ತ ತರಬೇತಿಯನ್ನು ನಿರೀಕ್ಷಿಸುತ್ತವೆ. ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಇಂಥ ಗುಣಗಳನ್ನು ರೂಪಿಸಿ ನಿರ್ವಹಿಸುವಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತದೆ. ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ವಿದ್ಯಾರ್ಥಿಯ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ.
ಶೈಕ್ಷಣಿಕ ಅಧ್ಯಯನದಷ್ಟೇ ಈ ಚಟುವಟಿಕೆಗಳು ಕೂಡ ಮುಖ್ಯವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಆಸಕ್ತಿಗಳಿಗೆ ಅನ್ವಯಿಸುವಂತೆ ಹೊಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳೋದು, ವಿದ್ಯಾರ್ಥಿಗಳ ಆಸಕ್ತಿಯನ್ನು ಗುರುತಿಸಿ ಸೂಕ್ತ ಚಟುವಟಿಕೆಗಳನ್ನು ಆಯ್ದುಕೊಳ್ಳೋದಕ್ಕೆ ಶಿಕ್ಷಕರು ಕೂಡ ಸಹಾಯ ಮಾಡಬೇಕಾಗುತ್ತೆ. ಶಾಲೆಗಳಲ್ಲಿ ಮಕ್ಕಳ ಸೃಜನಶೀಲತೆಯನ್ನು ಗೌರವಿಸುತ್ತಾ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನು ತುಂಬುವ ಕೆಲಸವನ್ನು ಪ್ರತಿ ಶಿಕ್ಷಕರು ಮಾಡಬೇಕಾಗುತ್ತದೆ. ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳು ತಂಡದ ನಾಯಕತ್ವ, ಸಮಯ ನಿರ್ವಹಣೆ, ಬದ್ಧತೆ, ಮುಂದಾಲೋಚನೆ ಕೌಶಲ್ಯಗಳಂಥ ಅಗತ್ಯ ಜೀವನ ಕೌಶಲ್ಯಗಳನ್ನು ವೃದ್ಧಿಸಿಕೊಳ್ಳುತ್ತಾರೆ. ಸಹಭಾಗಿತ್ವದಲ್ಲಿ ಹೇಗೆ ಕೆಲಸ ಮಾಡಬೇಕು ಎಂಬುದನ್ನು ಕೂಡ ಕಲಿಯುತ್ತಾರೆ. ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ವೃತ್ತಿಪರ ಸೆಟ್ಟಿಂಗ್ಗಳಲ್ಲಿ ಈ ಎಲ್ಲವೂ ಮೌಲ್ಯಯುತ ಗುಣಗಳು ಅಂತ ಹೇಳಿ ಕನ್ಸಿಡರ್ ಆಗುತ್ತೆ ಹಾಗೂ ಅತ್ಯಂತ ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತವೆ ಕೂಡ. ಕೊನೆಯದಾಗಿ ಹೇಳಬೇಕು ಅಂದರೆ, ಚಟುವಟಿಕೆಗಳು ದೈಹಿಕ ಸಾಮರ್ಥ್ಯವನ್ನು, ಭಾವನಾತ್ಮಕ ಯೋಗಕ್ಷೇಮವನ್ನು ಮತ್ತು ಒಟ್ಟಾರೆ ಮಾನಸಿಕ ಆರೋಗ್ಯವನ್ನು ಉತ್ತೇಜಿಸುತ್ತಾ ವಿದ್ಯಾರ್ಥಿಗಳ ಸಮಗ್ರ ಬೆಳವಣಿಗೆಗೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತದೆ. ಕ್ರೀಡೆ ಹಾಗೂ ನೃತ್ಯದಂತಹ ದೈಹಿಕ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳು ಸಕ್ರಿಯವಾಗಿರಲು ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಹಾಗೆ ಕಲೆ ಮತ್ತು ಸಂಗೀತ ಚಿಕಿತ್ಸೆಯಂತಹ ಚಟುವಟಿಕೆಗಳು ವಿದ್ಯಾರ್ಥಿಗಳ ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತವೆ. ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ದಿನನಿತ್ಯದ ಓದುವಿಕೆ, ಶೈಕ್ಷಣಿಕ ಕಠಿಣತೆಯಿಂದ ವಿರಾಮವನ್ನು ನೀಡಿ ವಿದ್ಯಾರ್ಥಿಗಳಲ್ಲಿ ಲವಲವಿಕೆಯನ್ನು ತರುತ್ತದೆ. ಇದರಿಂದ ಕಲಿಕೆಯು ಕೂಡ ಪರಿಣಾಮಕಾರಿಯಾಗೋದ್ರಲ್ಲಿ ಸಂಶಯನೇ ಇಲ್ಲ. ಈ ನಿಟ್ಟಿನಲ್ಲಿ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳು ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸಬೇಕು. ಇಂದಿನ ಕಾರ್ಯಕ್ರಮದಿಂದ ಕೇಳುಗರಿಗೆ ವೃತ್ತಿ ಜೀವನದಲ್ಲಿ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಮಹತ್ವವನ್ನು ತಿಳಿಸುವಲ್ಲಿ ಯಶಸ್ವಿಯಾಗಿದ್ದೇನೆಂದುಕೊಳ್ಳುತ್ತಾ ಅವಕಾಶ ನೀಡಿದ PS ಸಂಸ್ಥೆಗೆ ಹಾಗೂ ಆಕಾಶವಾಣಿ ಭದ್ರಾವತಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ವಂದನೆಗಳು.
ವೃತ್ತಿಜೀವನವನ್ನು ನಿರ್ಮಿಸುವಲ್ಲಿ ಸಹಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಪ್ರಾಮುಖ್ಯತೆ ಈ ಕುರಿತು ಇದುವರೆಗೂ ಮಾತನಾಡಿದವರು ವಿ ಮಂಜುಳಾ.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.